ನಾವೇನು ಹೇಳ್ತಾ ಇದ್ದೀವಿ, ನೀವು ಮೆಕ್ಕೆಜೋಳ ಖರೀದಿ ಕೇಂದ್ರನ ಓಪನ್ ಮಾಡಿ, ಉದ್ದು, ಹೆಸರು, ಆಮೇಲೆ ತೊಗರಿಬೇಳೆ, ತೊಗರಿ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಯಾವುದ್ರಲ್ಲಿ ಬ್ಯುಸಿ ಇದೆ ಅಂತ ಹೇಳಿದ್ರೆ, ಶಾಸಕರ ಖರೀದಿ ಕೇಂದ್ರನ ಓಪನ್ ಮಾಡೋದ್ರಲ್ಲಿ ಬ್ಯುಸಿ ಇದೆ ಅಂತ ನಾನು ಹೇಳಿದ್ದೆ.
ಸರ್.
ಅದೇ ಅರ್ಪನಾಗರ ಸುದ್ದಿಗೆ MLA ಅವರಿಗೆ ಭೇಟಿಯಾಗಿದ್ದಾರೆ.
ಸರ್, ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್
ಇದೆ
ಪಂಚ.
ಅವರು ಗೃಹಲಕ್ಷ್ಮಿ ಹಣ, ಗೃಹಲಕ್ಷ್ಮಿ ಬ್ಯಾಂಕ್ ಓಪನ್ ಮಾಡ್ತಾ ಇದ್ದಾರೆ ನವೆಂಬರಲ್ಲಿ. ಪ್ರತಿಯೊಬ್ಬರು 1,000 ರೂಪಾಯಿ ಕೊಟ್ಟು ಶೇರ್ ಹೋಲ್ಡರ್ ಆಗ್ಬೇಕಂತ ಸರ್. ಇದು ಏನು ಉದ್ದೇಶ?
ಇದು ಇದ್ರ ಈಗ ತಾನೇ ಇದು ಗಮನಕ್ಕೆ ಬಂದಿದೆ. ಇದನ್ನೊಂದ್ಸರಿ ನಾವು ಚೆಕ್ ಮಾಡಿಕೊಂಡು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದು ಸರಿನೇ ಇದ್ದಿದ್ದೆ ಆದರೆ ನಾವು ಒಂದು ದೊಡ್ಡ ಹೋರಾಟವನ್ನು ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ಅಭಿವೃದ್ಧಿನೂ ಆಗ್ತಾ ಇಲ್ಲ, ಗ್ಯಾರಂಟಿ ಯೋಜನೆಗಳು ತಲುಪ್ತಾ ಇಲ್ಲ.
ಅದೇ ಹೇಳಿದ್ನಲ್ಲ,
ಆದರೂ ಕೂಡ ರಾಜ್ಯಕ್ಕೆ 5 ಲಕ್ಷ ಕೋಟಿ ಸಾಲ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ ಸರ್.
ಈ ಸರ್ಕಾರ ಬಂದ ಮೇಲೆ ಹಣ ಎಲ್ಲೋಗುತ್ತೆ ಗೊತ್ತಿಲ್ಲ.
ಏನು ಮಾಡಿದ್ರು ಅಂತ ಸರ್ ಅಷ್ಟೊಂದು?
ಸುಮಾರು 4,17,000 ಕೋಟಿ ರೂಪಾಯಿ ಬಜೆಟ್, 4,17,000 ಕೋಟಿ ರೂಪಾಯಿ ಬಜೆಟ್. ಆದ್ರೆ ದುಡ್ಡು ಎಲ್ಲಿ ಹೋಗ್ತಾ ಇದೆ?
ಅತಿ ಹೆಚ್ಚು ಸಾಲ ಆಗಿದ್ದು ಸರ್ 5 ಲಕ್ಷ ಕೋಟಿ.
ಈಗ ಗೃಹಲಕ್ಷ್ಮಿ ಮಹಿಳೆಯರ ಅಕೌಂಟ್ಗೆ ಹಣ ಬರ್ತಾ ಇಲ್ಲ. ಆಮೇಲೆ ಯುವ ನಿಧಿ
ಪ್ರತಿ ತಿಂಗಳು ಹಾಕ್ತಾ ಅಂದ್ರೆ 3 ತಿಂಗಳು ಒಂದ್ಸರಿ ಆಗ್ತಾ ಇದ್ದಾರೆ ಸರ್.
ಆಗ್ತಾ ಇದ್ದಾರೆ. ನೋಡೋಣ ಅದು ಯಾವಾಗ ಹಾಕ್ತಾರೆ ಅಂತ ಹೇಳಿ.
Thank you.
ಒಟ್ಟಾರೆಯಾಗಿ ಈ ಸರ್ಕಾರದ ಹತ್ರ ಒಂದು ರೀತಿ ಖಜಾನೆ ಖಾಲಿಯಾಗಿದೆ. ಅದಕ್ಕೆ ಸಾಲ ಮಾಡಿದೆ. 5 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿರೋದು ಈ ಸರ್ಕಾರ ಬಂದ ಮೇಲೆ. 5 ಲಕ್ಷ ಕೋಟಿ, ಅತಿ ಹೆಚ್ಚು ಸಾಲ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಇದು ಜನವಿರೋಧಿ ಸರ್ಕಾರ.
ಅತಿ ಹೆಚ್ಚು ಸರ್.
ಆದಷ್ಟು ಬೇಗ ತೊಲಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ.